ಆ ಶ್ರೀ ಕ್ಷೇತ್ರಕ್ಕೆ ಡಿ ಕೆ ಶಿವಕುಮಾರ್ ಸರ್ ಅವರು ಮತ್ತು ಅವರ ಮಕ್ಕಳೆಲ್ಲ ಬಂದ ಅಂತ ಸಂದರ್ಭದಲ್ಲಿ ನೀವು ಅವರನ್ನ ಬಾಯಿಗೆ ಬಂದಂಗೆ ಬೈದಿದ್ದೀರಿ. ಇದಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟಿದ್ದು? ಸೌಜನ್ಯಗೆ ನ್ಯಾಯ ಕೊಡಿಸ್ಲಿಕ್ಕೆ ಹೋಗಿ ಇರುವಂತ ಹೆಣ್ಣು ಮಕ್ಕಳ ಮಾನ ನಷ್ಟವನ್ನ ಮಾಡ್ತಿದ್ದೀರಲ್ಲ, ಇದಕ್ಕೆ ಯಾರು ಬೆಲೆ ಕೊಡ್ತಾರೆ? ದಿನಕ್ಕೆ ಲಕ್ಷಾಂತರ ಮಂದಿ ಬಂದು ಅವರು ಯಾವ ಜನಾಂಗದವರು ಅಥವಾ ಅವರು ಯಾವ ಧರ್ಮದವರು, ಅವರು ಬರೀ ಜೈನರೇ, ಅವರು ಬರೀ ಹಿಂದೂಗಳೇ ಅಂತ ನೋಡ್ದೇನೆ ಅಷ್ಟು ಜನಕ್ಕೂ ಅನ್ನದಾನವನ್ನ ಮಾಡ್ತಿದೀಯಲ್ಲ, ಆ ಕೆಲಸವನ್ನ ನೀವು ಮಾಡ್ತೀರಾ? ನೀವು ಒಂದು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಿ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಅಷ್ಟೇನೆ. ಮುಂದೆ ಇನ್ನ ಕಾಲಘಟ್ಟಗಳಲ್ಲಿ ಎಚ್ಚರಿಕೆ ಕೊಡೋದಿಲ್ರಿ, ಅದನ್ನ ಪಾಠನೇ ನಮ್ಮ ಭಕ್ತರು ನಿಮಗೆ ಖಂಡಿತ ಕಲಿಸ್ಲಿಕ್ಕಿದೆ.
ತಮ್ಮನ ಮಗನೇ ಯಾವುದೋ ಲೈಂಗಿಕ ಕಿರುಕುಳ ಕೇಸಾಗಿ ಇವನು ಅವನ ಅರೆಸ್ಟೇ ಮಾಡಿದ್ರು. ತಿಮ್ಮಾರೆಡ್ಡಿಯವರ ತಮ್ಮನ ಮಗನ್ನ ಮಾಡಿದ್ದಾರೆ.
ನಮಸ್ಕಾರ, ನಾನು ಒಬ್ಬ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತಳಾಗಿ ಹೇಳ್ತಾ ಇದ್ದೀನಿ. ಆ ಖಂಡಿತ ಈಗೇನು ಇತ್ತೀಚಿನ ದಿನಗಳಲ್ಲಿ ಆ, ಈ ಅಂತರ್ಜಾಲಗಳಲ್ಲಿ, ಈ ಮಾಯಾಜಾಲಗಳಲ್ಲಿ ಏನು ಓಡಾಡ್ತಾ ಇದೆ ಈ ಕೆಟ್ಟ ವಿಷಯಗಳು, ಇದಕ್ಕೆ ನನ್ನ ಜನಸಾಮಾನ್ಯರು ಯಾರು ತಲೆ ಕೊಡಬಾರ್ದು ಅಂತ ಕೇಳ್ಕೊಳ್ತಾ ಒಂದ್ ಎರಡು ಮಾತು ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನಪ್ಪಾ ಇದು, Mahesh Shetty ಆಗಿರ್ಬೋದು, ಆ ತಮ್ಮಣ್ಣ ಶೆಟ್ಟಿ ಆಗಿರ್ಬೋದು, ಪ್ರಸನ್ನ ರವಿ ಅವರೇ, ದಯಮಾಡಿ ನೀವು ಇದನ್ನ ನೋಡ್ತಾ ಇದ್ರೆ ಕೇಳಿಸ್ಕೊಳ್ಳಿ. ಆ ನಮ್ಮ ಏನು ಸಮಾಜದ ಮುಖಂಡರು ಇರ್ಬೋದು ಅಥವಾ ನಮ್ಮ ರಾಜಕೀಯ ಮುಖಂಡರೇ ಅಂತಾನೆ ಹೇಳ್ಬೋದು. ಆ ಶ್ರೀ ಕ್ಷೇತ್ರಕ್ಕೆ ಡಿ ಕೆ ಶಿವಕುಮಾರ್ ಸರ್ ಅವರು ಮತ್ತು ಅವರ ಮಕ್ಕಳೆಲ್ಲ ಬಂದ ಅಂತ ಸಂದರ್ಭದಲ್ಲಿ ನೀವು ಅವರನ್ನ ಬಾಯಿಗೆ ಬಂದಂಗೆ ಬೈದಿದ್ದೀರಿ. ಇದಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟಿದ್ದು? ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಇಷ್ಟು ಜನ ಹೆಣ್ಮಕ್ಳು ಕೇಳೋದು ಇಷ್ಟೇನೆ, ಆ ಹೆಣ್ಮಕ್ಳನ್ನ ನೀವು ಬಾಯಿಗೆ ಬಂದಂಗೆ ಬೈಲಿಕ್ಕೆ ನಿಮಗೆ ಯಾರು ಆ ಹಕ್ಕನ್ನ ಕೊಟ್ಟಿದ್ದು ಅಂತ ಕೇಳ್ತಾ ಇದ್ದೀವಿ. ಖಂಡಿತ ಇದು ತಪ್ಪಲ್ವಾ? ಅಷ್ಟೇ ಅಲ್ಲ, ಈಗ ಕಣ್ಣಿಗೆ ಕಾಣದೇ ಇರೋ ಎಷ್ಟು ವರ್ಷಗಳ ಹಿಂದೆ ಆಗಿರೋ ಸೌಜನ್ಯ ಕೇಸಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸ್ಲಿಕ್ಕೆ ಹೋಗಿ ಇರುವಂತ ಹೆಣ್ಣು ಮಕ್ಕಳ ಮಾನ ನಷ್ಟವನ್ನ ಮಾಡ್ತಿದ್ದೀರಲ್ಲ, ಇದಕ್ಕೆ ಯಾರು ಬೆಲೆ ಕೊಡ್ತಾರೆ? ಇದಕ್ಕೆ ನೀವೇನು ಬೆಲೆ ಕಟ್ತೀರಿ? ನಿಮಗೆ ಹೆಣ್ಣು ಮಕ್ಕಳಿಲ್ವಾ? ನಿಮ್ಮ ಹೆಣ್ಣು ಮಕ್ಕಳಿದ್ರೆ ನೀವೇ ಹೀಗೆ ತೇಜವಧೆ ಮಾಡ್ತೀರಾ? ಹೀಗೆ ಬಾಯಿಗೆ ಬಂದಂಗೆ ಬೈಯೋದಿದೆಯಲ್ಲ, ಅದು ತಪ್ಪಲ್ವಾ? ಖಂಡಿತವಾಗ್ಲೂ ಕೂಡ ನೋಡಿ, ನಿಮಗೆ ತಾಕತ್ತಿದ್ರೆ ಹೀಗೆ ಬೈಯುವುದನ್ನ ಬಿಟ್ಟು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನೇನೆಲ್ಲ ಕಾರ್ಯಗಳು ಮಾಡ್ತಿದಾರಲ್ವಾ ಅವರು, ಅದ್ರಲ್ಲಿ ಒಂದು ಕಾರ್ಯವನ್ನ, ಒಂದು ಸಮಾಜ ಸೇವೆಯನ್ನ ಆ ರೀತಿಯಲ್ಲಿ ಕಟ್ಟಿ ತೋರಿಸಿ ನೀವು ಆಗ ಬೇಕಾದ್ರೆ ನಿಮ್ಮ ಮಾತುಗಳನ್ನ ಒಪ್ಪಿಕೊಳ್ಳೋಣ. ಸುಮಾರು ಸಾವಿರಾರು ಐ ಜಡೆಗಳನ್ನ ಒಟ್ಟಿಗೆ ಸೇರಿಸುವಂತ ಕೈಂಕರ್ಯವನ್ನ ಅವ್ರು ಮಾಡ್ತಾರಲ್ಲ, ಆ ಕೆಲಸವನ್ನ ನೀವು ಮಾಡ್ಲಿಕ್ಕೆ ಬರ್ತದ? ದಿನಕ್ಕೆ ಲಕ್ಷಾಂತರ ಮಂದಿ ಬಂದು ಅವರು ಯಾವ ಜನಾಂಗದವರು ಅಥವಾ ಅವರು ಯಾವ ಧರ್ಮದವರು, ಅವರು ಬರೀ ಜೈನರೇ, ಅವರು ಬರೀ ಹಿಂದೂಗಳೇ ಅಂತ ನೋಡ್ದೇನೆ ಅಷ್ಟು ಜನಕ್ಕೂ ಅನ್ನದಾನವನ್ನ ಮಾಡ್ತಿದೀಯಲ್ಲ, ಆ ಕೆಲಸವನ್ನ ನೀವು ಮಾಡ್ತೀರಾ? ಮುಂದೆ ನಿಂತು ಮಾಡಿ ತೋರಿಸ್ಲಿಕ್ಕೆ ನಿಮಗೆ ಯೋಗ್ಯತೆ ಇದೆಯಾ? ಆ ಯೋಗ್ಯತೆ ಇದ್ರೆ ಮಾತನಾಡಿ. ಈ ರೀತಿಯಲ್ಲಿ ನೀವು ಈ ತೆರೆಯ ಮರೆಯಲ್ಲಿ ನಿಂತು ಅವರ ಬಗ್ಗೆ ಅಪಪ್ರಚಾರ ಮಾಡುವುದು ಸರಿಯಲ್ಲ. ಖಂಡಿತವಾಗ್ಲೂ ಕೂಡ ಇದೇ ರೀತಿ ನಿಮ್ಮ ಅಪಪ್ರಚಾರ ಮುಂದುವರೆದ್ರೆ ನನ್ನ ಧರ್ಮಸ್ಥಳದ ಎಲ್ಲಾ ಭಕ್ತರು ಕೂಡ ನಿಮಗೆ ಬೇರೆ ರೀತಿನಲ್ಲೇ ಪಾಠ ಕಲಿಸ್ಲಿಕ್ಕೆ ಇದೆ. ಖಂಡಿತವಾಗ್ಲೂ ಇದು ಸತ್ಯ.
ಅದೊಂದು ಕೇಸನ್ನ ನೀವು ಅಡ್ವಾಂಟೇಜ್ ಆಗಿಟ್ಟುಕೊಂಡು ನೀವು ದುಡ್ಡು ಸಂಪಾದನೆ ಮಾಡ್ತಿದ್ದೀರಿ ಹೊರತು, ನೀವು ಬೇರೆ ರೀತಿಯಲ್ಲಿ ಲಾಭವನ್ನ ಅದರಲ್ಲಿ ಪಡ್ಕೊಳ್ತಿದ್ದೀರಿ ಹೊರತು, ಇಲ್ಲಿ ನೀವು ಅವರಿಗೆ ನ್ಯಾಯ ಒದಗಿಸುವಂತಹ ನಾಟಕವನ್ನ ಆಡೋದು ಖಂಡಿತ ಸರಿಯಲ್ಲ. ಹಾಗಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ನನ್ನ ಸಮಾಜದಲ್ಲಿ ನಿಮ್ಮ ಈ ಮಾತುಗಳು ಬೇರೆ ರೀತಿಯಲ್ಲೇ ಪ್ರಚಲಿತವಾಗ್ತಾ ಇದ್ದಾವೆ. ನನ್ನ ಭಕ್ತರು ಅಂದ್ರೆ ಧರ್ಮಸ್ಥಳದ ಭಕ್ತರೆಲ್ಲ ರೊಚ್ಚಿಗೆದ್ರೆ ನಿಮಗೆ ಉಳಿಗಾಲವಿಲ್ಲ. ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದೀವಿ, ದಯಮಾಡಿ ಹೆಣ್ಣು ಮಕ್ಕಳೆಲ್ಲರೂ ಕೂತು ಕೇಳ್ತಿರೋದಿಷ್ಟೇನೆ. ಈಗ ಏನು ನೀವು ಕೆಟ್ಟದಾಗಿ ಬೇರೆ ಹೆಣ್ಮಕ್ಳ ಬಗ್ಗೆ, ಶಿವಕುಮಾರ್ ಅವರ ಮಕ್ಕಳ ಬಗ್ಗೆ ಆಗಿರ್ಬೋದು, ಅವರ ಹೆಂಡತಿ ಮಕ್ಕಳ ಬಗ್ಗೆ ಆಗಿರ್ಬೋದು ಕೆಟ್ಟದಾಗಿ ಮಾತನಾಡುವಂತದ್ದು, ಇದೆಲ್ಲವನ್ನ ಬಿಟ್ಟು ನೀವು ಒಂದು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಿ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಅಷ್ಟೇನೆ. ಮುಂದೆ ಇನ್ನ ಕಾಲಘಟ್ಟಗಳಲ್ಲಿ ಎಚ್ಚರಿಕೆ ಕೊಡೋದಿಲ್ರಿ, ಅದನ್ನ ಪಾಠನೇ ನಮ್ಮ ಭಕ್ತರು ನಿಮಗೆ ಖಂಡಿತ ಕಲಿಸ್ಲಿಕ್ಕಿದೆ. ಇದನ್ನ ಅರ್ಥ ಮಾಡಿಕೊಳ್ಳಿ. Mahesh Shetty ಅವರೇ ಮತ್ತೆ ತಮ್ಮಣ್ಣ ಶೆಟ್ಟಿ ಅವರೇ, ಹಾಗೆ ಪ್ರಸನ್ನ ರವಿ ಅವರೇ, ನೋಡಿ ನಿಮಗೆ ಕೋಟ್ಯಾಂತರ ರೂಪಾಯಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ಲಿಕ್ಕೆ ಮೊದಲೆಲ್ಲ ಏನೂ ಇರ್ಲಿಲ್ಲ. ಈಗ ಎಲ್ಲಿಂದ ಬರ್ತಿದೆ ನಿಮಗೆ ಅಷ್ಟೊಂದೆಲ್ಲ ಹಣ? ಎಲ್ಲಿಂದ ಬರ್ತಿದೆ ಅಷ್ಟೊಂದೆಲ್ಲ ಆಸ್ತಿ ಸಂಪತ್ತು? ಎಲ್ಲಿಂದ ಬರ್ತಿದೆ ನಿಮಗೆ? ಈ ಕೇಸಿನಲ್ಲಿ ಇಷ್ಟೊಂದು ಇಂಟ್ರೆಸ್ಟ್ ಎಂತಕ್ಕೆ ಬಂದಿದ್ದು? ಹೌದು, ಇದನ್ನೆಲ್ಲ ಕ್ವಶನ್ ಮಾಡೇ ಮಾಡ್ತಾರೆ ಭಕ್ತರು. ಯಾರು ಕೂಡ ಆ ಕಿವಿಗೆ ಹೂವ ಇಟ್ಟುಕೊಂಡಿದ್ದಿಲ್ಲ ಮಹಾರಾಯರೇ. ಖಂಡಿತ ನಿಮಗೊಂದು ಪಾಠ ಕಲಿಸೇ ಕಲಿಸ್ತಾರೆ, ಎಚ್ಚರ ಆಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರಗಳು.
ಒಂದು ಹೆಣ್ಣಿನ ಬಗ್ಗೆ ಗೌರವ ಕೊಡಕ್ ಬರ್ದೇ ಇರೋ ಅಂತ ನೀವು ಆ ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ಯಾವ ರೀತಿ ನ್ಯಾಯನ ಕೊಡಿಸ್ತೀರಾ? ಇದು ನೀವು ಮಾಡ್ತಾ ಇರುವಂತಹ ವಿಡಿಯೋಗಳು, ಹೊರಿಸ್ತಾ ಇರುವಂತಹ ಅಪವಾದಗಳು, ನಡ್ಕೊಳ್ತಾ ಇರುವಂತಹ ರೀತಿ ಇದೆಲ್ಲ ನೋಡಿದ್ರೆ ಇದೆಲ್ಲ ನಿಮ್ಮ ಪೂರ್ವ ನಿಯೋಜಿತ ಸಂಚು. ಒಂದು ಕ್ಷೇತ್ರದ ಮೇಲೆ ವಿನಾ ವಿನಾಕಾರಣ ಅಪವಾದವನ್ನ ಹೊರಿಸೋದಕ್ಕೆ ಅಥವಾ ನಿಮ್ಮ ವೈಯಕ್ತಿಕ ದ್ವೇಷನ ತೀರಿಸ್ಕೊಳ್ಳೋದಕ್ಕೆ ಮಾಡ್ತಾ ಇರುವಂತಹ ಸಂಚು ಅಂತಾನೆ ಅದು ಗೊತ್ತಾಗುತ್ತೆ. ಯಾರು ದಡ್ರಿಲ್ಲ ಇಲ್ಲಿ, ಯಾರಿಗೂ ಏನು ಆ ಈ ಬರ್ದಿರ ಯಾರು ಇಲ್ಲ. ಪ್ರತಿಯೊಬ್ರು ಈ ವಿಚಾರದ ಬಗ್ಗೆ ಯೋಚನೆ ಮಾಡುವಷ್ಟು, ಚಿಂತನೆ ಮಾಡುವಷ್ಟು ಆ ಪ್ರಬುದ್ಧತೆಯನ್ನ ಬೆಳೆಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ನಮ್ಗೆಲ್ಲ ಕಾಣಿಸ್ತಾ ಇರೋದೇನು ಅಂದ್ರೆ ಇಲ್ಲಿ ನಿಮ್ಮ ವೈಯಕ್ತಿಕ ದ್ವೇಷನೇ ಜಾಸ್ತಿ ಇದೆ. ಒಂದು ಕ್ಷೇತ್ರದ ಬಗ್ಗೆ ನಿಮ್ಮ ವೈಯಕ್ತಿಕ ವಿಚಾರವನ್ನ ಪಕ್ಕಕ್ಕಿಟ್ಟು ಅದರ ಅಭಿವೃದ್ಧಿ ಕೆಲಸಗಳನ್ನ ನಾವು ನೋಡಿದಾಗ ಈ ನಡೆದಿರುವಂತಹ ತಪ್ಪು ನಡೆದಿದ್ಯೋ ಇಲ್ವೋ ಅದು ಸರ್ಕಾರ ನೋಡ್ಕೊಳ್ಳುತ್ತೆ ಅಥವಾ ಅದು ನ್ಯಾಯಸ್ಥಾನ ನೋಡ್ಕೊಳ್ಳುತ್ತೆ. ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದಿದ್ರೆ, ನಿಜವಾಗ್ಲೂ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದಿದ್ರೆ, ಸೌಜನ್ಯ ಕೇಸ್ಗೆ ನ್ಯಾಯವನ್ನ ಕೊಡಿಸ್ಬೇಕು ಅನ್ನೋ ಪ್ರಾಮಾಣಿಕ ಪ್ರಯತ್ನ ನಿಮ್ಗಿದ್ದಿದ್ರೆ ಇಷ್ಟು ಹೊತ್ತಿಗೆ ನ್ಯಾಯ ಸಿಗ್ತಾ ಇತ್ತು. ಇಲ್ಲಿ ಇನ್ನೂ ಕೂಡ ನ್ಯಾಯ ಸಿಗ್ತಾ ಇಲ್ಲ ಅಂತಂದ್ರೆ ಇಲ್ಲಿ ನಿಮ್ಮ ಸ್ವಾರ್ಥನೇ ಎದ್ದು ಕಾಣ್ತಾ ಇದೆ ನಮ್ಗೆ. ದಯವಿಟ್ಟು ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಅದ್ ಯಾರೇ ಆಗಿರ್ಲಿ ಅವ್ರಿಗೆ ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ, ಇಲ್ಲ ಅಂದ್ರೆ ಮುಂದಿನ ಪರಿಣಾಮವನ್ನ ನೀವ್ ಎದುರಿಸ್ಲೇಬೇಕಾಗುತ್ತೆ.
ಏನ್ ನೀವು ಈ ತರ ಆರೋಪ ಮಾಡ್ತಾ ಇರೋದು ತುಂಬಾನೇ ತಪ್ಪು. ಯಾಕೆಂದ್ರೆ ಅಲ್ಲಿ ಒಂದು ಧರ್ಮಸ್ಥಳದಲ್ಲಿ ಇರುವಂತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಇವರೆಲ್ಲ ಇರ್ಬೇಕಾದ್ರೆ ಇವರೆಲ್ಲ ಇದ್ದು ನೀವು ಈ ತರ ಎಲ್ಲ ಅವ್ರನ್ನ ಆರೋಪ ಮಾಡ್ತಾ ಇರೋದು ಇಷ್ಟೊತ್ತಾಗಲಿ ನಿಮ್ಗೆ ನ್ಯಾಯ ಸಿಗ್ಬೇಕಾಗಿತ್ತು. ನೀವು ಕರೆಕ್ಟ್ ಆಗಿದ್ದಿದ್ರೆ ನ್ಯಾಯ ಸಿಗ್ಬೇಕಾಗಿತ್ತು. ಯಾಕೆ ಸಿಕ್ಕಿಲ್ಲ ಅಂದ್ರೆ ಅವ್ರು ಮಾಡಿಲ್ಲ, ತಪ್ಪು ಮಾಡ್ದೇ ಇರೋರ್ ಮೇಲೆ ನೀವು ಆಪಾದನೆ ಹೊರಿಸೋರು ತುಂಬಾನೇ ತಪ್ಪು.
ಒಂದು ಸಲ ಬಂದು ನೀವು ಕರ್ನಾಟಕವನ್ನ ಸುತ್ತಿ ಬನ್ನಿ, ಅಲ್ಲಿ ಧರ್ಮಸ್ಥಳ ಯೋಜನೆಯ ವತಿಯಿಂದ ಎಷ್ಟು ಎಷ್ಟು ಕೆಲಸ ಕಾರ್ಯಗಳು ನಡೆದಿವೆ ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷ್ಯಗಳು ನಿಮಗ್ ಸಿಗುತ್ತೆ. ಬರೀ ಸುಮ್ನೆ ಆ ಸಾಲ ಕೊಡ್ತಾರೆ, ಸಾಲ ಕಟ್ಟೋದಕ್ಕಾಗ್ದಿರಾ ಅವ್ರು ಕಷ್ಟ ಪಡ್ತಾರೆ. ಬರೀ ಈ ತರ ವಿಷಯಗಳನ್ನ ಇಟ್ಕೊಂಡು ನೀವು ಎಷ್ಟು ದಿನ ಅಂತ ನೀವು ಹೋರಾಟ ಮಾಡ್ತೀರಾ? ಬರೀ ಸಂಸ್ಥೆ ಸಾಲ ತಗೊಂಡ್ಮೇಲೆ ಸಾಲ ತೀರಿಸ್ಬೇಕಾಗಿರೋದು ಪ್ರತಿಯೊಬ್ಬನ ಜವಾಬ್ದಾರಿ. ಅದ್ರ ಬಗ್ಗೆ ನೀವು ಇಲ್ಲ ಸಲ್ಲದ ಅಪಪ್ರಚಾರ ಮಾಡ್ಕೊಂಡು ಇಡೀ ವ್ಯವಸ್ಥೆನೇ ಹಾಳ್ ಮಾಡುವಂತಹ ದುರುದ್ದೇಶವನ್ನ ಹೊಂದ್ಕೊಂಡಿದ್ದೀರಾ. ಇಲ್ಲೆಲ್ಲ ಬರೀ ನಿಮ್ಮ ಸ್ವಾರ್ಥ ಸಾಧನೆ ಆಗ್ತಾ ಇದೆಯೋ ಹೊರತು ಯಾರಿಗೂ ಉಪಯೋಗ ಆಗುವಂತ ಕೆಲಸ ಏನೂ ಆಗ್ತಾ ಇಲ್ಲ.
ಎಲ್ರಿಗೂ ನಮಸ್ತೆ. ನಾನು ಇವಾಗ ಏನ್ ಮಾತಾಡೋಕೆ ಹೊರಟಿದ್ದೀನಿ ಅಂದ್ರೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು, ಕಾವಂದರಾದ ವೀರೇಂದ್ರ ಹೆಗ್ಗಡೆಯವರು ಮತ್ತು ಹೇಮಾವತಿ ಅಮ್ಮನವರ ಬಗ್ಗೆ ಯಾವ ರೀತಿ ಅವರು ಜನಗಳಿಗೆ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಮತ್ತು ಆ ದೇವಸ್ಥಾನದಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮಗಳ ಪೈಕಿ ಮಾತಾಡ್ತಾ ಇದ್ದೀನಿ. ಆ ಥರ ಮಾಡ್ತಾ ಇರೋವಂಥ ಕಾವಂದರಿಗೇನೆ ಈ ಸಮಾಜದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಯಾವುದ್ರಲ್ಲೇ ಆಗಲಿ, ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ, ಎಲ್ಲರೂ ಕೂಡ ಅಷ್ಟು ಅಪವಾದನೆ ಹೊರಿಸ್ತಾ ಇದ್ದೀರ. ಅವ್ರು ಯಾವ ರೀತಿ ತಡ್ಕೋಬೋದು, ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂತ ನೀವು ಯೋಚನೆ ಮಾಡಿ. ಸೌಜನ್ಯ ಕೇಸಾಗಿ ಹನ್ನೆರಡು ವರ್ಷಗಳಾದ್ರೂ ರೀಓಪನ್ ಮಾಡಿ ಗಿರೀಶ್ ಪುಟ್ಟಣ್ಣವರು ಓಪನ್ ಮಾಡಿ ಅದನ್ನ ಅವ್ರಿಗೆ ಹೆಂಗ್ ಬೇಕಂಗ್ ಬಾಯಿಗೆ ಬೈದು ಅದನ್ನ ಮಾಡೋರೋ ಬಿಟ್ಟವರು ಅವ್ರಿಗೆ ಬಿಟ್ಟಿದ್ದದು, ಅವ್ರ ಮನಸ್ಥಿತಿಗೆ ಇರುತ್ತೆ. ಅದನ್ನ ಅದನ್ನ ನೋಡ್ದಲೇ ಹೇಳ್ದಲೇ ಆ ತರ ಮಾಡಿದ್ದಾರೆ, ಈ ತರ ಮಾಡಿದ್ದಾರೆ. ಈಗ ಅವರ ತಮ್ಮನ ಮಗನೇ ಯಾವುದೋ ಲೈಂಗಿಕ ಕಿರುಕುಳ ಕೇಸಾಗಿ ಇವನು ಅವನ ಅರೆಸ್ಟೇ ಮಾಡಿದ್ರು, ತಿಮ್ಮಾರೆಡ್ಡಿಯವರ ತಮ್ಮನ ಮಗನ ಮಾಡಿದ್ದಾರೆ. ಅದನ್ನೆಲ್ಲ ನೀವು ನೀವು ನೋಡ್ಕೋಬೇಕು. ಬೇರೆಯವ್ರು ನೋಡಕ್ ಹೋಗ್ತಿರಲ್ಲ, ನಿಮ್ಮನೆ ಕಸ ನೀವೇ ಹೊರ್ನಾರ್ದಲೆ ಬೇರೆಯವ್ರ ಮನೆ ಕಸ ಹೊರ್ತೀನಿ ಅಂತ ಬಂದ್ರೆ ಅದೇನ್ ಚೆನ್ನಾಗಿರುತ್ತೆ ಸಮಾಜದಲ್ಲಿ. ಮತ್ತೆ ಏನು ನಮ್ಮ S K D R D P ಸಂಸ್ಥೆ ಇದೆಯೋ ಆ ಸಮಸ್ಯೆ ಐವತ್ತಾರು ಐವತ್ತೆಂಟು ಯೋಜನೆಗಳನ್ನ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲೇ ಅದನ್ನ ಒಳ್ಳೆ ಯೋಜನಾ ಕಾರ್ಯಕ್ರಮವಾಗಿ ಬಡವರಿಗಾಗಿ, ನಿರ್ಗತಿಕರಿಗಾಗಿ ಮಾಸಾಶನ, ವಾತ್ಸಲ್ಯ ಮನೆ ಮತ್ತು ಇನ್ನು ನಾನಾ ರೀತಿಗಳಲ್ಲಿ ಕಾರ್ಯಕ್ರಮಗಳನ್ನು ನಿರೂಪಿಸಿಕೊಟ್ಟಿದೆ. ಮತ್ತೆ ಏನು ಒಂದು ಎಷ್ಟು ಒಂದು ಕಡಿಮೆ ಬರ ಬಡ್ಡಿ ರೂಪದಲ್ಲಿ ಜನಗಳಿಗೆ ಸಹಾಯ ಮಾಡಿ ಎಸ್ ಬಿ ಐ ಬ್ಯಾಂಕ್ ಜೊತೆ ಅದನ್ನ ಲಿಂಕ್ ಜೋಡಿಸ್ಕೊಂಡು ಸಹಾಯ ಮಾಡಿ, ಒಬ್ರು ಯಾರೋ ಏನು ಮಾಡಕ್ಕೆ ಆಗಲ್ಲ ಅವ್ರ ಕೈಲಿ ಇದ್ದಾಗ ಅವ್ರಿಗೆ ಲೋನ್ಗಳು ಕೊಟ್ಟು ಸಹಾಯ ಮಾಡಿದನ್ನ ವಾರ ವಾರ ಕಂತಿನ ರೂಪದಲ್ಲಿ ಕಟ್ಟಿಸ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದೆ. ಈ ತರ ಎಲ್ಲ ಮಾಡುವಂತವ್ರಿಗೆ ನೀವು ಇಷ್ಟಿಷ್ಟು ಕಟ್ಕ ಕೆಟ್ಟ ಕೆಟ್ಟ ಅಪಾದನೆ ಮಾಡ್ತೀರಾ, ಅವ್ರಿಗೆ ಯಾವ ರೀತಿ ತಡ್ಕೋಬಹುದು ಅದನ್ನ? ನೀವು ಏನೇ ಅಪಾದನೆ ಮಾಡಿದ್ರು ಮಂಜುನಾಥ ಸ್ವಾಮಿ ಇದ್ದೇ ಇರ್ತಾನೆ, ಅವ್ರ ಸಹಾಯಕ್ಕೆ ನಿಲ್ಲೇ ನಿಲ್ತಾನೆ ಅಂತ ನಾನು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.